Good morning. So ನಿಮಗೆ ನಾನು ಯಾವ ವಿಷಯದ ಬಗ್ಗೆ ಕಲಿಸ್ಬೋದು ಅಂತ, ಇಂಗ್ಲೀಷಾ? ಹಾಂ, ಸೊ ಅದಕ್ಕೆ ನಾವು ಇವತ್ತು ಇಂಗ್ಲೀಷ್ ಅಂತ ಫಸ್ಟ್ ನಿಮಗೆ ಇಂಗ್ಲೀಷ್ ಬಗ್ಗೆ ನಾನು ನಿಮ್ಗೆ ಇರುವ ಏನು ಇಷ್ಟವಾಗುತ್ತೆ, ಹೌದಾ? ಇಂಗ್ಲೀಷ್ ಎಂಬುದು ಏನಿದೆ ಅದು?
ಕುಂದ್ರ ಕೆಳಗೆ.
ಒಂದು ಕನ್ನಡದಲ್ಲಿ ಮಾತಾಡ್ತೀರಾ ಇಲ್ಲ ಹಿಂದಿನ ಉರ್ದುನಲ್ಲಿ ಮಾತಾಡ್ತೀರಿ? ಕನ್ನಡದಲ್ಲಿ ಮಾತಾಡ್ತೀರಿ. ಅವರು ಮಾತಾಡೋದು ನೋಡಿ, ಅವ್ರ ಜೊತೆಗೆ ಮಾತಾಡಿ, ಅದ್ರ ಬಗ್ಗೆ ನಿಮ್ಮ ಕಿವಿ ಒಳಗಡೆ ಕೇಳಿ ಇದನ್ನು ಕಲ್ತಿದ್ದೆ. ಸೊ ಇದು ಇದೇ ರೀತಿಯಲ್ಲಿನೇ ಈ ಲ್ಯಾಂಗ್ವೇಜ್ ಏನಿದೆ ಇದರ ಬಗ್ಗೆ ನಾವು ಒಂದು ಹೆದರಿಕೆ ತುಂಬಾ ಇದೆ. ಇಂಗ್ಲಿಷ್ ಲ್ಯಾಂಗ್ವೇಜ್ ಅಂದ್ರೆ ನಮ್ಗೆ ಕಷ್ಟ, ನಮ್ಗೆ ಆಗುದಿಲ್ಲ, ಗೊತ್ತಿಲ್ಲ ಅಂತ. ನಾನು ಒಂದು ನಿಮ್ಗೆ ಹೇಳ್ತೀನಿ, ನೀವು ಇಂಗ್ಲಿಷ್ ಅನ್ನು ಒಂದು ಲ್ಯಾಂಗ್ವೇಜ್ ಆಗಿ ಮಾತ್ರ ನೋಡ್ಬೇಕು. ಇಂಗ್ಲಿಷ್ ಗೊತ್ತಿದ್ರೆ, ಇಂಗ್ಲಿಷ್ ಅಲ್ಲಿ ಮಾತಾಡಿದ್ರೆ ಅವ್ರು ಬುದ್ಧಿವಂತರು ಅಂತ ಅರ್ಥ ಅಲ್ಲ. ಸೊ ಒಂದು ಯಾವುದೇ ಒಂದು ಭಾಷೆಯಲ್ಲಿ ಕಲ್ತಿದ್ರು ಕಲಿಯುವುದೇ ಇಂಪಾರ್ಟೆಂಟ್ ಇದೆ, ಅದರ ಬಗ್ಗೆ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ಆದ್ರೆ ಅದನ್ನ ಯಾವ ಭಾಷೆಯಲ್ಲಿ ನಾವು ಹೇಳ್ತೀವಿ, ಅದನ್ನು ಕಮ್ಯುನಿಕೇಟ್ ಮಾಡ್ತೀವಿ, ಯಾವುದೋ.